ಎಲ್ಲ ನಗರದ.
ಪಾವಗಡ ತಾಲೂಕು ಜಾತ್ಯತೀತ ಜನತಾದಳ ಘಟಕದ ವತಿಯಿಂದ ಇಂದು ಎಸ್ಎಸ್ಕೆ ಸಮುದಾಯ ಭವನದಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನ ಮತ್ತು ಬೂತ್ ಮಟ್ಟದ ಸಮಿತಿಗಳನ್ನು ರಚನೆ ಮಾಡುವ ಕುರಿತು ಸಮಾರಂಭವನ್ನು ನಡೆಸಿ ಸದಸ್ಯತ್ವಕ್ಕೆ ಚಾಲನೆ ನೀಡಲಾಯಿತು. ಪಾವಗಡ ತಾಲೂಕಿನ ಎಲ್ಲ ಹೋಬಳಿಗಳಿಂದ ಪಾವಗಡ ನಗರವೂ ಸೇರಿದಂತೆ ಐದು ಘಟಕಗಳನ್ನಾಗಿ ವಿಂಗಡಿಸಿ ಸದಸ್ಯತ್ವ ಅಭಿಯಾನವನ್ನ ಪ್ರಾರಂಭ ಮಾಡಲಾಯಿತು. ಪಕ್ಷದ ಸಂಘಟನೆಯನ್ನ ಬಲಪಡಿಸುವ ಸದುದ್ದೇಶದಿಂದ ಇಂತಹ ಕಾರ್ಯ ಸಾಗಿದೆ. ಈ ಬಗ್ಗೆ ಜಿಲ್ಲಾ ಜೆಡಿಎಸ್ ಘಟಕದ ಅಧ್ಯಕ್ಷ ಆರ್ಸಿ ಅಂಜಿನಪ್ಪ ಅವರು ಮಾತನಾಡಿದರು.
ಅರೆ, ಇದೇನಪ್ಪ, ಈಗಾಗಲೇ ಮೊನ್ನೆ ಮೊನ್ನೆ 3 ವರ್ಷದ ಹಿಂದೆ ಒಂದ್ಸರಿ ಮೆಂಬರ್ಶಿಪ್ ಮಾಡಿಸಿದ್ವಿ, ಮತ್ತೆ ಈ ಹಿಂದೆ ಬೂತ್ ಕಮಿಟೀಸ್ ಅನ್ನ ರಚನೆ ಮಾಡಿದ್ವಿ ಅಂತಕ್ಕಂಥದ್ದು ಕೆಲವರಲ್ಲಿ ಅನುಮಾನ ಬರಬಹುದು. ಈಗಾಗಲೇ ಆ ಬೂತ್ ಸಮಿತಿಯಲ್ಲಿ ಇರ್ತಕ್ಕಂಥವ್ರು ನಮ್ಮ ಪಕ್ಷದಲ್ಲಿದ್ದಾರೋ, ಕಾಂಗ್ರೆಸ್ ಹೋಗಿದಾರೋ, ಬಿಜೆಪಿಗೆ ಹೋಗಿದಾರೋ, ಅಥವಾ ನಮ್ಮನ್ನು ಬಿಟ್ಟು ಹೋಗಿದಾರೋ, ನಮಗೇನು ಗೊತ್ತಾಗ್ತಾ ಇಲ್ಲ. ಮತ್ತು ಈ ಸಾರಿ ಮಾಡ್ತಕ್ಕಂಥ ಬೂತ್ ಸಮಿತಿಗಳಿಗೆ ಪ್ರತ್ಯೇಕವಾಗಿ ಅದಕ್ಕೆ ಕಂಪ್ಯೂಟರೈಸೇಷನ್ ಮಾಡೋದಕ್ಕೆ ಈಗ ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಪೂಜ್ಯ ದೇವೇಗೌಡರು, ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಜೆಡಿಎಲ್ಪಿ ನಾಯಕರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬು ಅವರು, ಯುವ ಜನತಾ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಅದಕ್ಕೆ ಒಂದು ಫೌಂಡೇಶನ್ ಹಾಕಿಟ್ಟಿದ್ದಾರೆ. ನಿಮ್ಗೇನು ಅನುಮಾನ ಬಂದಿದೆ, ಆ ಪ್ರಶ್ನೆಯನ್ನು ನಾವು ಕೇಳಿದ್ದೀವಿ. ಅಣ್ಣ, ನಾವು ಹೋದ್ಸರಿ ಎಲ್ಲ ಕೂಡ ಅವ್ರಿಗೆಲ್ಲ ಮಾತು ಕೊಟ್ಟಿದ್ವಿ, ಐಡೆಂಟಿಫಿಕೇಶನ್ ಕಾರ್ಡ್ ಕೊಡೋದು ಕೂಡ ನಾವು ಆಗ್ಲಿಲ್ಲ ನಾವು ಸಕ್ರಿಯ ಸದಸ್ಯರಿಗೆ ಅಂತ ಕೇಳಿದ್ವಿ. ಅದಕ್ಕಾಗಿಯೇ ಈ ಸರಿ ಎಲ್ಲ ಹೊಸ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಮೆಂಬರ್ಶಿಪ್ ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಪಕ್ಷ ಉಳಿಬೇಕು ಅಂದ್ರೆ
ಇನ್ನು ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಅವರು ಮಾತನಾಡಿ, ಪಕ್ಷ ಕಟ್ಟುವ ನೆಲೆಗಟ್ಟಿನಲ್ಲಿ ವಿಶ್ವಾಸ ತುಂಬಿತು. ರಾಷ್ಟ್ರೀಯ ಪಾರ್ಲಿಮೆಂಟರಿ ಸದಸ್ಯರಾದ ಎನ್ ತಿಮ್ಮಾರೆಡ್ಡಿ ಅವರು ಇದ್ದರು. ಇನ್ನು ತಾಲೂಕು ಜೆಡಿಎಸ್ ಘಟಕದ ಅಧ್ಯಕ್ಷ ಎನ್ಎ ಈರಣ್ಣ ಅವರು ಅಧ್ಯಕ್ಷತೆಯನ್ನು ವಹಿಸಿ ಆನಂತರ ಮಾತನಾಡ್ತಾ, ಪಾವಗಡ ತಾಲೂಕಿನಲ್ಲಿ ಪಕ್ಷ ಸಂಘಟನೆಗೆ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹೋಬಳಿವಾರು ಪ್ರವಾಸವನ್ನು ಕೈಗೊಂಡು ಸದಸ್ಯರನ್ನು ಗುರುತಿಸುವಂತಹ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ಅಭಿವೃದ್ಧಿ ಶೂನ್ಯ ಮಟ್ಟಕ್ಕೆ ಹೋಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇವತ್ತು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಒಂದು ಕಾಲೇಜ್ ಶಿಕ್ಷಣದವರೆಗೂ ಸಹ ಉಪನ್ಯಾಸಕರು ಮತ್ತು ಟೀಚರ್ಸ್ಗಳ ಕೊರತೆ ಇದೆ. ಇದನ್ನು ಕೇಳ್ತಕ್ಕಂಥವ್ರು ಯಾರೂ ಇಲ್ಲ. ವಿದ್ಯಾರ್ಥಿಗಳಿಗೆ ಇವತ್ತು ಏನು ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ ಮತ್ತು ಪರಿಶಿಷ್ಟ ಜಾತಿಯವರು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ಮಕ್ಕಳು.
4,000 3,000 4,000 ರೂಪಾಯಿ ಫೀಸನ್ನು ಕಟ್ಟತಕ್ಕಂಥ ವ್ಯವಸ್ಥೆ ಇದೆ. ಇವರು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಕೊಡ್ತಕ್ಕಂಥ ಕೆಲವೇ ಕೆಲವು ವಿಷಯಗಳನ್ನು ಮುಂದೆ ಇಟ್ಟು ಇಡೀ ರಾಜ್ಯದ ಅಭಿವೃದ್ಧಿಗೆ ಮಾರಕವಾಗಿರ್ತಕ್ಕಂಥ, ಮಾರಕವಾಗಿ ಇವತ್ತು ಯಾವುದೇ ಹಳ್ಳಿಯಲ್ಲೂ ಕೂಡ ಒಂದು 10 ಲಕ್ಷ ರೂಪಾಯಿ ಕೆಲಸ ಇವತ್ತು ಪ್ರಾರಂಭ ಮಾಡಕ್ಕೆ ಸಾಧ್ಯ ಆಗಿಲ್ಲ.
ಈ ಸಂದರ್ಭದಲ್ಲಿ ಮುಖಂಡರಾದ ಬಲರಾಮ್ ರೆಡ್ಡಿ, ಚನ್ನಮಲ್ಲಪ್ಪ, ರಾಜಶೇಖರಪ್ಪ, ಕೋಟ್ಗುಡ್ಡ ಅಂಜಯ್ಯ, ಲಿಂಗದಳ್ಳಿ ಸಣ್ಣಾರೆಡ್ಡಿ, ಭೀಮನಕುಂಟೆ ಸತ್ಯಪ್ಪ, ಕೆಂಚಕನಹಳ್ಳಿ ಗೋವಿಂದ ಬಾಬು, ಗೋವಿಂದಪ್ಪ, ಹಕ್ಲಪ್ಪ ನಾಯ್ಡು, ನಗರಾಧ್ಯಕ್ಷ ತಿಮ್ಮರಾಜು, ಅಲ್ಪಸಂಖ್ಯಾತರ ಘಟಕದ ಯೂನುಸ್, ರೈತ ಘಟಕದ ಗಂಗಾಧರ್ ನಾಯ್ಡು, ಮನು ಮಹೇಶ್, ವೆಂಕಟೇಶ್, ವೈಆರ್ ಚೌಧರಿ, ವಸಂತ್ ಕುಮಾರ್, ಮಹಿಳಾ ಪದಾಧಿಕಾರಿಗಳಾದ ಅಂಬಿಕಾ, ಶಕುಂತಲಾಬಾಯಿ, ಎಲ್ಲ ಹೋಬಳಿಗಳ ಘಟಕದ ಅಧ್ಯಕ್ಷರು ಪಾಲ್ಗೊಂಡಿದ್ದರು. ಈ ವೇಳೆ ಮಹಾಪ್ರಧಾನ ಕಾರ್ಯದರ್ಶಿ ಸೊಗಡು ವೆಂಕಟೇಶ್ ಅವರು ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.